ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ ನಾನು. ಬೆಳಗ್ಗೆ ಒಂದು ಎಂಟೂವರೆ ಒಂಬತ್ತು ಆಲತ್ತದ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಬರ್ರಿ ಇವತ್ತಿನ ಲಾಗ ಕಂಟಿನ್ಯೂ ಮಾಡೋಣಂತ. ಇವತ್ತು ನೋಡ್ರಿ ಏನೋ ಕೆಲಸ ಮಾಡಿಲ್ಲ ರೀ ನಾನು. ರೊಟ್ಟಿ ಅದಾವು, ರೊಟ್ಟಿ ಬಿಟ್ಟಿನಿ ರೀ. ಮೊನ್ನೆ ಮಮ್ಮಿ ಬಂದಳು, ಮಮ್ಮಿ ಬಡ್ದು ಬಾ ಬಡ್ದೇವ್ರಿ, ಅವೇ ಅದಾವು. ಅದಕ್ಕೆಲ್ಲ ರೊಟ್ಟಿ ಮಾಡಿಲ್ಲ ರೀ. ಯಾಕಂದ್ರೆ ನನ್ನ ಕೈಗೂ ನೋಡ್ರಿ ಇಂಜೆಕ್ಷನ್ ಅದ ರೀ ಕೈಯಾಗ, ಅದ್ಕಲಾಗೆ ಮಾಡಿಲ್ಲ ರೀ ನಾನು. ಒಂದು ಸ್ವಲ್ಪ ತಂಡ ತಂಡಿವು ರೀ, ಆಮೇಲೆ ಕೈ ಕಾಲು ಹರಿಯೋದು ತ ನಡ್ಸೀವಿ ರೀ. ಅದಕ್ಕೆಲ್ಲ ಸೆಲೈನ್ ಇಟ್ಟಾರ ಕೈಯಾಗ. ನಿನ್ನೆ ಹೋಗಿದ್ದೇವೆ ರೀ, ಮೊನ್ನೆ ನಾ ಮೊನ್ನೆ ನಿನ್ನೆ ಇದು ಆಗಿತ್ತು ರೀ ಅದು. ಅವಾಗ ಹೋಗಿದ್ವಿ, ಇಟ್ಕೊಂಬಂದೀವಿ ರೀ ಕೈಯಾಗ. ಇನ್ನೊಂದು ಎರಡು ದಿನ ಇಂಜೆಕ್ಷನ್ ಹತ್ತವತ್ರಿ, ಅದು ತೊಳಕಲಾಗ ಕೈಯಾಗ ಇಟ್ಟು ಇಟ್ಟಾರಿ ನೋಡ್ರಿ ಇಲ್ಲಿ ಕೈಯಾಗ ಇಟ್ಬಿಟ್ಟಾರ. ಕೆಲಸ ಮಾಡೋಕೆ ಏನೂ ಆಗಲಾಗೈತ್ರಿ. ಆಮೇಲೆ ನಂದು ಯಾವಾಗೂ ತಲೆ ನುಸ್ತತೆ ಹೇಳ್ತಿದ್ದಲ್ರಿ ನಿಮಗೆ ಹಾಗೆ. ನಾನು ತಲೆ ಅಂದ್ರೆ ತಲೆ ಭಾಳ ಅಂದ್ರೆ ಭಾಳ ತಲೆ ನುಸ್ತೈತ್ರಿ. ಅದಕ್ಕೆ ಬ್ಯಾಡೇ ಬೇಡ ಅವಾಗ ಅವಾಗ ಹೊಡ್ಕೊಂಡು ಒಂದು ಸ್ವಲ್ಪ ತಲೆಗೆ ಪೆಟ್ಟಾಗಿವು. ಆಮೇಲೆ ಅವಾಗವಾಗ ತಲೆ ನುಸೋದು ಬಿದ್ದಿದ್ದು ಮಾಡಿದ್ದು ಹಿಂಗಿರ್ತದಲ್ರಿ. ಅದಕ್ಕೆ ಏನರ ಆಗಿರ್ತದೇನು ಅಂತೇಳಿ ಮಮ್ಮಿ ಬಂದು ಗುಲ್ಬರ್ಗ ಹೋಗಿ ಇದು ಮಾಡ್ಕೊಂಬಂದಿದ್ದೇವೆ ರೀ ಸ್ಕ್ಯಾನಿಂಗ, ತಲೆ ಸ್ಕ್ಯಾನಿಂಗ. ಅದರ ರಿಪೋರ್ಟ್ನು ಅಲ್ಲೇ ತೋಡ್ರಿ, ಅದು ಆಮೇಲೆ ತೋರಿಸ್ತೀನಿ ರೀ. ಫಸ್ಟ್ ನಾನು ಚಹಾ ಮಾಡತ್ತೀನಿ ಇವಾಗ. ಚಹಾ ಇದು ಅಲ್ಲ ಕುದಿಯಾಕತ್ತದ ರೀ. ಚಹಾ ಮಾಡಿ ಚಹಾ ಕುಡಿದು ಆಮೇಲೆ ಅನ್ನ ಮಾಡೀನಿ ರೀ. ಒಂದು ಸ್ವಲ್ಪ ಶೇಂಗಾ ಸಾರು ಮಾಡ್ತೀನಿ ನೋಡೋರಿ. ಇವತ್ತು ಇದು ತೆಗೆದ್ರ ಅಂದ್ರೆ ಬಂದು ಬಟ್ಟೆ ಅಂತ ಮಾಡ್ತೀನಿ ರೀ. ದವಾಖಾನಿಗೆ ಹೋಗ್ಬೇಕಿನ್ನ, ದವಾಖಾನಿಗೆ ಹೋಗಿಲ್ಲ. ದವಾಖಾನಿಗೆ ಹೋಗಿ ಬಂದು ಮಾಡಿ ಇದು ತೊಗೊಂಬರ್ತೀನಿ ರೀ ಹೋಗಿ. ಇಲ್ಲಾಂದ್ರೆ ಕೈ ಭಾಳ ಅಂದ್ರೆ ಭಾಳ ಬ್ಯಾನ್ ಆಗತೈತಿ ರೀ. ರಾತ್ರಿ ಒಂದು ಸ್ವಲ್ಪ ಏನ್ರ ಹಿಂಗೆ ಹಿಂಗೆ ಮಾಡ್ದೆ ಅಂದ್ರೆ ಕೈಯಾಗ ಕಂಡಪಟ್ಟಿ ಬ್ಯಾನ್ ಆಗತೈತಿ ರೀ. ಹಂಗೆ ಹಿಂಗೆ ಮಾಡೀವಿ ರಾತ್ರಿ ಎರಡು ರಾತ್ರಿ ಹೋದ್ರಿ. ನೋಡೋಣ ರೀ. ಇದಕ್ಕೆ ಹೋಗಿ ಈಗ ಮಾಮ ತಯಾರಾಗು ಅಂತ ಹೇಳ್ಯಾರ. ಅದಕ್ಕೆ ನಾನಂತ್ರ ರೆಡಿ ಆಗೀನಿ ರೀ. ಚಾನು ಇಟ್ಟೀನಿ, ಇವಾಗ ಚಾನು ಕುಡಿತೀನಿ ನೋಡ್ರಿ. ನನ್ನ ಕಿವಿಯನ್ನೆಲ್ಲ ಕಟ್ ಮಾಡ್ಯಾರ ನೋಡ್ರಿ. ಆಮೇಲೆ ಇಲ್ಲಿ ಇದ್ದು ಬು ಅಂದರೆ ಇಲ್ಲಿ ಗುಬೆ ಅಂತಾರೆ ರೀ ನಮ್ಮ ಕಡೆಗೆ. ಇಲ್ಲಿ ಗುಬೆ ಇದ್ದು ಅವು ಕಟ್ ಮಾಡ್ಯಾರ, ಇಲ್ಲಿ ರಾಜನ ದೇವಸ್ಥಾನ ಇದ್ದು ಅವು ಕಟ್ ಮಾಡ್ಯಾರ ರೀ. ಬುಗುಡಿ ಹುಚ್ಚಿದ ನಾನು. ಆಮೇಲೆ ಮತ್ತೆ ಬುಗುಡಿ ಹಾಕೊಂಡ್ರು ಒಂದು ಕಳ್ದಿತ್ತು ಒಂದು ಅಲ್ರಿ. ಸುಮ್ಮ ಅಲ್ಲಿ ಇಲ್ಲಿ ಇಟ್ಟು ಕಳೆ ಬದಲಿ ನಾನೇ ಹಾಕೋಬೇಕತ್ತೆ ಹಾಕೊಂಡ್ರಿ. ಆಮೇಲೆ ಮೂಗನನ್ನತನ ತೆಗಿಲಿಕ್ಕೆ ಹಚ್ಚಿರ್ರಿ. ಮೂಗನಂದೆಲ್ಲ ತೆಗೆದು ಮತ್ತು ಹೊಳ್ಳಿ ಹಾಕೊಂಡು ಗುಲ್ಬರ್ಗ ದವಾಖಾನ್ಯಾಗ ಎಲ್ಲ ತೆಗಿಲಿಕ್ಕೆ ಹಚ್ಚಿರ್ರಿ. ಆಮೇಲೆ ಆ ಸೈಡ್ ಹಚ್ಚಿರ್ತೀವಲ್ರಿ ಪಿನ್ ಸುದೇಕನು ತೆಗಿಯಕ್ಕೆ ಹಚ್ಚಿರ್ರಿ ಅವರು. ಅಂದ್ರೆ ಹಿಂಗೇನು ಇರಬಾರ್ದಂತೆ ತೆಗಿಯಕ್ಕೆ ಹಚ್ಚಿರಿ ಅವರು. ಕೊಳ್ಳನ್ ತಾಳಿ ಪಿಳಿ ಎಲ್ಲ ಮೊದಲು ಮಾಡಿ ತೆಗಿಯಕ್ಕೆ ಹಚ್ಚಿರಿ. ಮತ್ತು ಬರೋ ಮತ್ತಿಗೆ ಎಲ್ಲ ಹಾಕೊಂಬಂದ್ರಿ. ಈಚೆ ಕಡೆ ಅಂತ ಏನಿಲ್ಲ, ಫುಲ್ ಖಾಲಿ ಆಗೈತೆ ಕಿವಿ. ಬರೋ ಮತ್ತಿಗೆ ಪಿರ್ಕಿ ಕಳಿತ್ರಿ ಕಿವ್ಯಾನ್ ತಳಗೇನೋ ಹಾಕೋಬೇಕಂದಿದ. ಪಿರ್ಕಿ ಕಳ್ದೆ ಬಟ್ಟೆಕ ಯಾಕ್ಲಕ್ ಬಿಡು ಮತ್ತೊಂದು ತೊಂದರೆ ಐತೆ ಅಂತೇಳಿ ಬಿಟ್ರಿ ನಾನು. ಬರ್ರಿ ಇವಾಗ ಫಸ್ಟ್ ನಾನು ಎಲ್ಲ ಕೆಲಸ ಮಾಡ್ಕೊತೀನಿ. ಮಾಡಿಕೊಂಡು ದವಾಖಾನಿಗೆ ಹೋಗಿ ಬರ್ತೀನಿ ರೀ. ದವಾಖಾನೆ ವೀಡಿಯೋ ಮಾಡೋದಾಯ್ತು ಮಾಡ್ತೀನಿ, ಮಾಡ್ಲಿಕ್ಕೆ ಇಲ್ರಿ ತೆಗಿಯೋದು ಕಳಗಿ. ಬಂದ ಬಳಿಕ ನಿಮ್ಗೆ ರಿಪೋರ್ಟ ತೋರಿಸ್ತೀನಿ ರೀ, ಏನು ಹೇಳ್ಯಾರ ಏನೇನಿಲ್ಲ ಅಂತೇಳಿ ಗುಲ್ಬರ್ಗ ದವಾಖಾನ್ಯಾಗ. ಇವಾಗಂತ್ರ ಆಮೇಲೆ ಹೇಳ್ತೀನಿ ರೀ. ಇವಾಗಂದ್ರೆ ಏನೂ ಹೇಳಂಗಿಲ್ಲ. ನಾನು ಮೊದಲ ಚಹಾ ಕುಡ್ದು ಮಾಡಿ ಇನ್ನು ಹಾಸಿಗೆ ಅದಾವ ರೀ, ಹಾಸಿಗೆ ತೆಗ್ದಿಲ್ಲ. ಶಾದು ಜಸ್ಟ್ ಹಿನಾಗ ಎದ್ದಾಳ, ಎದ್ದಕೆರೆ ಹೊರಗೆ ಹೋಗ್ಯಾಳ ಆಕಿನು. ಅವ್ರು ಯಾರು ನಮ್ಮ ಮೈ ತಗೊಂಡಿಲ್ಲ. ನೀರು ಕಾಸಿಟ್ಟೀನಿ. ಒಂದು ಸ್ವಲ್ಪ ಶೇಂಗಾ ಸಾರೇ ಟಮಾಟಿ ಸಾರೇ ಟಮಾಟಿ ಕುದಿಯಕ್ಕೆ ಹಾಕೀನಿ. ಶೇಂಗಾ ಸಾರೇ ಇಲ್ಲ ಟಮಾಟಿ ಸಾರೇ ಮಾಡ್ತೀನಿ ರೀ. ಬರ್ರಿ ಇವತ್ತಿನ ವ್ಲಾಗ ಕಂಟಿನ್ಯೂ ಮಾಡೋಣ, ಹೋಗೋಣ ರೀ. ಇವಾಗ ನೋಡ್ರಿ ಫ್ರೆಂಡ್ಸ, ಚಹಾ ಮಾಡ್ಕೆರೆ ಚಹಾ ಕುಡಿದ್ರಿ. ಚಹಾ ಕುಡಿದು ಇವಾಗ ಸಾರು ಮಾಡತ್ತೀನಿ ನೋಡ್ರಿ. ಒಂದು ಸ್ವಲ್ಪ ಶೇಂಗಾ ಸಾರು ಮಾಡ್ಬೇಕಂತ ಮಾಡತ್ತೀನಿ ರೀ. ಇಲ್ಲಿ ನೋಡ್ರಿ ಅನ್ನನೂ ರೆಡಿ ಆಗೈತಿ. ಆಮೇಲೆ ಸಾರು ಇಷ್ಟು ಮಾಡ್ಕ್ಯಾರ ಬಿಡ್ತೀನಿ ರೀ. ಆಮೇಲೆ ದವಾಖಾನಿಗೆ ಹೋಗಿ ಬಂದು ಮಾಡಿ ಇದು ಬಿಚ್ಕೊಂಡ್ ಇವತ್ತು ಬಿಸ್ತಾರೇನ್ರ ಗೊತ್ತಿಲ್ಲ ರೀ. ಉಚ್ಚದ್ರಂದ್ರೆ ಚಲೋ ಆಗ್ತದ್ರಿ ನನಗನ, ಯಾಕಂದ್ರೆ ಕೆಲಸ ಮಾಡಕ್ಕೆ ಅಡ್ಚಣೆ ಆಗ್ತದ್ರಿ. ಮೊನ್ನೆ ಮಮ್ಮಿ ಬಂದಿರಲ್ರಿ, ಮಮ್ಮಿನ ಹೋಗಿದ್ದೆ ದವಾಖಾನಿಗೆ, ಮಮ್ಮಿ ಮಾಡಿರ್ರಿ ಎಲ್ಲ. ಇವತ್ತು ನಾ ಮಾಡತ್ತೀನಿ ನೋಡ್ರಿ. ಮಮ್ಮಿ ಮತ್ತೆ ಊರಿಗೆ ಹೋದರು. ಒಂದು ಸ್ವಲ್ಪ ಜೀರಿಗೆ ಸಾಸಿವೆ ಹಾಕೊಂಡೇನಿ ರೀ. ಹಾಕೊಂಡು ಕೆರೆ ಒಂದು ಜರ ಎಣ್ಣೆ ಹಾಕ್ಲಾಗತ್ತೀನಿ ನೋಡ್ರಿ. ಬೆಳ್ಳುಳ್ಳಿ ಆಮೇಲೆ ಕರಿಬೇವು ಎಲ್ಲ ತಂದು ಇಟ್ಕೊಂಡೀನಿ ರೀ ನಾನು. ತೊಳ್ಕೊಂಬಂದೀನಿ, ನೀರು ನಿಂತಾವ್ರಿ. ಇಲ್ಲೇ ಮಗ್ಲಾಗ್ಯದಲ್ರಿ ಗಿಡ, ಹಿನಾಗೆ ಹೋಗಿ ತಂದ್ರಿ. ತಂದ್ಕೆರೆ ಇದು ತೊಳ್ಕೊಂಬಂದ್ರಿ ಹಂಗೆ. ಹಸಿ ಕಡಿಪತ್ತ ಇರ್ತದಲ್ರಿ, ಒಂದು ಸ್ವಲ್ಪ ಸಿಡಿತದ್ರಿ.
ಮಮ್ಮಿ ಅತ್ತೆ
ಆ ತಾಳ ಚಲೋ ನೋಡ್ತೀನಿ.
ಮಮ್ಮಿ ಮಮ್ಮಿ
ಹ್ಞೂ ಹೇಳಿ. ನಮ್ಮ ರಸ ಕೂತ್ಕೆರೆ ಶೇಂಗಾ ಕುಟ್ಟ ಮುಕ್ಲಾಗತ್ತಾರ ಬಳು ಮುಕ್ಕದಂಗ.
ಆಗಲಿ ಆಗಲಿ ಮತ್ತು ಮಾವು.
ಉರಿ ಹತ್ತದಲ್ರಿ, ಒಟ್ಟು ಒಮ್ಮಿಗೆ ಪಾಣೆ ಹೊತ್ತು ಬಿಡ್ತಾರೆ ಜಲ್ದಿ. ಅದ್ರ ಕಲೆಗೆ ಪಟ ಪಟ ಅಂತ ಮಾಡತ್ತೀನಿ ನಾನು. ರೊಟ್ಟಿ ಅದಾವ, ರೊಟ್ಟಿ ಅಂತ ಟೆನ್ಷನ್ ತೊಳಲ್ರಿ. ಚಪಾತಿ ಅದಾವ ಇನ್ನ, ಚಪಾತಿ ರೊಟ್ಟಿ. ಇವಾಗ ಒಂದು ಸ್ವಲ್ಪ ಶೇಂಗಾ ಕುಟ್ಟ ಇಟ್ಟು ಹಾಕಿಬಿಡ್ತೀನಿ ರೀ.
ಮಮ್ಮಿ ಹತ್ತು ಮೀ ಮಮ್ಮಿ
ವಾ ಸ್ವಲ್ಪ ಹಾಕ್ತೀನಿ ರೀ, ಭಾಳ ಆಯ್ತಂದ್ರೆ ಗಟ್ಟಿ ಭಾಳ ಆತದ್ರಿ, ಅದಕ್ಕೆ ಸ್ವಲ್ಪ ಹಾಕೀನಿ.
mummy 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 mummy.
ಇವಾಗ ನೋಡ್ರಿ ಫ್ರೆಂಡ್ಸ, ಸಾರು ಅಂತ್ರಿ ಆಯ್ತಲ್ರಿ. ಇವಾಗ ಇದೆಷ್ಟು ಕುದಿಸ್ತೀನಿ ರೀ. ಕುದಿಸಿ ತೆಗೆದಿಡ್ತೀನಿ ರೀ ಎಲ್ಲ ಒಳಗೆ. ತೆಗೆದಿಟ್ಟು ಬಟ್ಟೆ ನಿರ್ಮದ ಹಾಕ್ತೀನಿ, ಬಾಂಡೆ ಎಲ್ಲ ಗೋಳೆ ಮಾಡಿ ಇಡ್ತೀನಿ ರೀ, ಕಸ ತೊಡಗ್ತೀನಿ.
ಹೋಗಿ ಬಂದ ಕೆರೆ ಎಲ್ಲ ಮಾಡ್ತೀನಿ ರೀ ನಾನು. ಟೈಮ್ ಅಂತ ಇವಾಗ ಇನ್ನೂ ಲೈಟ್ ಬಂದಿಲ್ಲ ರೀ. ಲೈಟ್ ಒಂಬತ್ತುವರೆಗೆ ಬರ್ತಾವೆ. ಲೈಟ್ ಇನ್ನೂ ಒಂಬತ್ತುವರೆ ಆಗಿಲ್ಲ ರೀ. ಇವಾಗ ಒಂಬತ್ತುವರೆ ಆಗಿಲ್ಲ ಅನ್ಕೋತೀನಿ ರೀ ನಾನು. ಇನ್ನೊಂದು ಹತ್ತಕ್ಕೆ ಒಂದು ಸ್ವಲ್ಪ ಕಮ್ಮಿ ಇರ್ತದೆ ಲೈಟ್ ಬರ್ತಾವೆ ರೀ ನಮ್ಮ ಕಡೆಗೆ. ಅದ್ರ ಕಲೆಗೆ ನಾ ಒಂಬತ್ತುವರೆ ಆಗಿಲ್ಲ ಅಂದ. ನಮ್ಮ ಸಾದಾ ಅಂತ ಮೈ ತೊಕೊದೆ ಬ್ಯಾಡ ನೀ ಏನು ಒಯ್ದಿಡು ಪಟ ಪಟ ಎಲ್ಲ ನೋಡ್ರಿ ನಮ್ಮ ಸಾದು.
ನಾನೇ ಹೋಯ್ತು.
ಹಾಂ ಒಯ್ ನಮ್ಮ ಸಾದು ಮೈ ತೊಕೊಂಡಿಲ್ರಿ ನಾ. ಹಂಗೆ ಕಳ್ದಾಳ. ಖಾರ ಚೆಲ್ಲಿ ರಚ್ಚು ಚೆಲ್ಲಿ ಅವ್ವ ವಜ್ಜದಲ್ಲ ಅಕ್ಕ ಒಯ್ತಾಳ ಬಿಡು. ಬೊಗಣಿ ಒಯ್ ನೀ ಬೊಗಣಿ ಅದು ಒಯ್ ಅದು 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 ಒಯ್. ಹಾಂ ಖಾರ ಅಕ್ಕ ಒಯ್ತಾಳ.
ಹ್ಮ್
ಖಾರದ ಡಬ್ಬ ಎತ್ತಲಿಗಿತ್ರಿ ಆಕಿಗೆ, ಅದಕ್ಕೆ ಅದು ಎತ್ತಿಲ್ಲ ಬೊಗಣಿ ಏನ ಬೊಗಣಿ ಒಯ್ದಿಟ್ಟಳ್ರಿ ಆಕಿ. ಖಾರ ನಮ್ಮ ಶಾದ ಎಲ್ಲ ಕೈ ಕೈಯಾಗ ಒಂದು ಸ್ವಲ್ಪ ತಂದು ತಂದು ಕೊಡ್ಲತ್ತಾಳ್ರಿ ನನ್ನ ಕೈ.
ಮಮ್ಮಿ ಚಲತು
ಹ್ಞೂ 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 ಹಾಂ ನಮ್ಮ ತಂಗಿ ಇದು ನಮ್ಮ ತಂಗಿ ಐತಿ ನೋಡ್ರಿ. ನಾನು ನನಗದು ಇದು ಆಗ್ಬಿಟ್ಟೈತ್ರಿ. ನಮ್ದು ಕೈ ಬ್ಯಾನ್ ಆಗ್ಯದ ಮಮ್ಮಿ, ನನ್ನ ಕೈ ಹಾಗ್ಯದ ಅಂತ ಹೇಳೋಣ. ನಮ್ಮ ಶಾದು ಇದ್ರೆ ಎಲ್ಲ ತಂದು ತಂದು ಕೊಡೋದು ಒಯ್ದಿಡೋದು, ಕುತ್ತಲ್ಲಿ ನೀರು ಮಸದಾಗ ತಂದು ಕೊಡ್ಲತ್ತಾಳ್ರಿ ನಮ್ಮ ಶಾದು. ಅದಕ್ಕಾಗಿ ಹಾಗೆ ರಬ್ಬಸ್ಕೊಂಡು ತಂತಿ ಮಾಡಿಸ್ಕೊಳತ್ತೀನಿ ರೀ ಆಕಿನ ಕೈಲೇ ನಾನು. ಸಾರಂತ್ರ ಕುಲ್ಯಾತದ ನೋಡ್ರಿ, ಎಷ್ಟು ಚಂದ ಕಲರ್ ಬಿಟ್ಟೈತೆ ನೋಡ್ರಿ, ಕೆಂಪಗೆ ಖಾರ ಕಲರ್ ಬಿಡ್ತೈತ್ರಿ, ಕೆಂಪಗೆ ಅದಲ್ರಿ ಖಾರ, ಅದಕ್ಕೆ ಕಲರ್ ಬಿಡ್ತದ. ಒಂದು ಸ್ವಲ್ಪ ಕುದ್ದದ ಕುದ್ದ ಕೆರೆ ಇಳಿತಂದ್ರೆ ತೀರಾ ಕಲರ್ ಬಿಡ್ತದೆ, ಚಂದ ಆಗ್ತದೆ ಸಾರ. ಬರ್ರಿ ಇವಾಗ ಪಟ ಪಟ ಎಲ್ಲ ಕೆಲಸ ಮಾಡ್ಕೋತೀನಿ ರೀ. ಮಾಡ್ಕೊಂಡ್ ಕೆರೆ ದವಾಖಾನಿಗೆ ಹೋಗ್ತೀನಿ ರೀ ನಾನು. ಇವಾಗ ನೋಡ್ರಿ ಫ್ರೆಂಡ್ಸ ಎಲ್ಲ ಕೆಲಸ ಆಯ್ತು ರೀ. ಬಟ್ಟೆ ಹಂಗೆ ಹಿಂಗೆ ಮಾಡಿ ಹಿಂಡೆ ಹಾಕಿದ್ರಿ, ಅಂದ್ರೆ ಬಾಂಡೆ ತಿಕ್ಕದ ಆಲಿಲ್ರಿ ನೋಡ್ರಿ. ಬಾಂಡೆ ಇಟ್ಟೀನಿ, ಬಟ್ಟೆ ಒಗ್ದೀನಿ. ನಮ್ಮ ರಚ್ಚು ಸಗರಿ ತಿನ್ನತ್ತಾಳ. ಆಮೇಲೆ ಅಲ್ಲಿ ನೋಡ್ರಿ ಶಾದನು ಸಗರಿ ತಿನ್ನತ್ತಾಳ. ಗೊತ್ತಾಳ ನೋಡ್ರಿ ಅಲ್ಲಿ ಎಲ್ಲಳ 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 ಅಲ್ಲಿ ನೋಡ್ರಿ. ಆಮೇಲೆ ಒಂದು ಥೋಡೆ ಹಾಲು ಇದ್ದೇವೆ ರೀ, ಹಾಲು ಸಕ್ಕರೆ ಹಾಕೊಂಡು ನಾನೇ ಕುಡಿಯತ್ತಿದ್ರಿ. ಊಟ ಮಾಡ್ದೆ, ಊಟ ಮಾಡಿ ಒಂದು ಸ ಗೋಳಿ ಇದ್ವಲ್ರಿ, ಗೋಳಿ ತೊಗೊಂಡ ತೊಗೊಂಡ್ಕೆರೆ ಹಾಲು ಕುಡಿಯತ್ತೀನಿ. ಹಾಯ್ ಹಾಯ್ ಮಾಡು. ಹಾಂ ದವಾಖಾನಿಗೆ ಮಾಮ ಸಂಜೆಗೆ ಹೋಗೋಣಲ್ಲತ್ತಾರ್ರಿ, ಈಗ ಯಾಕಂದ್ರೆ ಅವ್ರಿನ್ನೂ ಒಂದು ಸ್ವಲ್ಪ ಕೆಲ್ಸದಂತ್ರಿ, ಅದಕ್ಕೆ ಸಂಜೆಗೆ ಹೋಗ್ಬರ ನನ್ನ ಥರ ನಾನು ಯಾಕಿರ್ಲಾಕ ತೊಗೊಂಡ್ರಿ. ಹಾಂ ನಾನು ನಿಮ್ಗೆ ಹಾಲು ಕುಡ್ದು ಮಾಡಿ ನಂದು ಸ್ಕ್ಯಾನಿಂಗ್ ರಿಪೋರ್ಟ್ ತೋರಿಸ್ತೀನಿ ರೀ ನಿಮ್ಗೆ, ಏನೇನು ಹೇಳ್ಯಾರ ದವಾಖಾನ್ಯಾಗ ಅಂತೇಳಿ. ಹಾಂ ಹಾಲು ಕುಡಿಯತ್ತೀನಿ ರೀ ನೋಡ್ರಿ. ಹಾಲು ನನಗೆ ಹೋಗಲ್ರಿ, ಇವತ್ತು ಯಾಕೇನು ಕುಡಿಯಂಗಾಯ್ತು ಅದಕ್ಕಲ್ಲೇ ಕುಡಿಯತ್ತೀನಿ ರೀ. ಹಾಲಿನ ವಾಸ ನೋಡ್ಕ್ಯಾರ ಕುಡಿಯಂಗಾಯ್ತು ರೀ ನನಗೆ, ಗಟ್ಟಿ ಹಾಲು ಅದಾವಲ್ರಿ, ಅದಕ್ಕೆಲ್ಲ ನೀರು ಹಾಕಿಲ್ಲ ಏನೂ ಮಾಡಿಲ್ಲ, ಗಟ್ಟಿ ಹಾಲವ ಇವು ಹಾಕೊಂಡು ಕುಡಿಯತ್ತೀನಿ ರೀ. ಆಮೇಲೆ ನಮ್ಮ ಸೋನಿಗೆ ಒಂದು ದಿವ್ಸ ಇಟ್ಟೀನಿ ರೀ ನಾನು. ಹಾಲು ಕುಡಿತಿ?
ಹ್ಮ್
ಸುಡ್ತಾವಡ
ಚಲೋ.
ಸುಡ್ತಾವ. ಬರ್ರಿ ಇವಿ ಸಾಲು ಕುಡ್ದು ನಿಮ್ಗೆ ರಿಪೋರ್ಟ್ ತೋರಿಸ್ತೀನಿ ರೀ ಫಸ್ಟ್, ಏನೇನು ಹೇಳ್ಯಾರ ಏನೇನಿಲ್ಲ ಅಂತೇಳಿ.
ಚಮಚ ತಂಬ ಚಮಚ ತಂಬ ಚಮಚ.
ಅವಾಗಲೇ ಹೇಳ್ಬೇಕಂದಿದ್ದ, ದವಾಖಾನಿಗೆ ಹೋಗಿ ಬಂದು ಹೇಳ್ಬೇಕಂತ ನಾ ಮಾಡಿದ್ರಿ. ದವಾಖಾನಿಗೆ ಸಂಜೆ ಕಡೆ ಹೋಗಮಂದ್ರು ಮಾವ, ಅದಕ್ಕೆ ಇನ್ನೊಂದು ಸ್ವಲ್ಪ ನಿಂತು ಹೇಳ್ಕೆ ಹೇಳ್ತೀನಿ ರೀ. ಏನಿತ್ತು ಎಲ್ಲದ?
ಒಳ ಹೋಯ್ತು
ಆಯ್ತು, ಜಾಡ್ಮೆ ಇದ್ದಿರ್ಬೇಕಲ್ಲ. ಇವಾಗ ನೋಡ್ರಿ ಫ್ರೆಂಡ್ಸ, ಎಲ್ಲ ಕೆಲಸ ಮಾಡ್ಕೊಂಡು ಬಾಂಡೆ ತಟ್ಟೆ ಇಟ್ಟೇನಿ ರೀ. ಇವಾಗ ಲಾಗ ಮತ್ತೆ ಸ್ಟಾರ್ಟ್ ಮಾಡೀನಿ ರೀ ನಾನು. ಕೈ ಒಂದು ಬ್ಯಾನ್ ಆಗತ್ತದ ರೀ, ಅದು ಒಂದು ಸ್ವಲ್ಪ ಕೈ ಅಳಗಾಡ್ಸ್ತಂದ್ರೆ ಒಳಗೆ ಸೂಜಿ ಇರ್ತದಲ್ರಿ, ಅದೊಂದು ಸ್ವಲ್ಪ ಅಳ್ಕದಂಗೆ ಆಗತ್ತದ ರೀ. ಮಾಮನೂ ಇದಕ್ಕೆ ಹೋಗ್ಯಾರ್ರಿ ಅವರು, ಖಾದ್ ಏನೋ ಅಂತಾರಲ್ರಿ, ಹುಲ್ ರೀ, ಸರ್ಕಾರ ಹುಲ್, ಸರ್ಕಾರದ ಹುಲ್ ಇರ್ತದಲ್ರಿ, ಅದು ಹಚ್ಚಕ್ಕೆ ಹೋಗ್ಯಾರ್ರಿ ಅವರು. ಅಂದ್ರೆ ಅಲ್ಲಿ ಕಡ್ದು ಹೋಗಟ್ರಿ ಅಂತ್ರಿ, ಅದು ಊರದ್ರ ಹೇಳ್ತದಂತೇಳಿ ಹಚ್ಚಕ್ಕೆ ಹೋಗ್ಯಾರ್ರಿ ಆ ಕಡೆ ಮಾಲಕ್ರು ಹೇಳ್ಯಾರ ಅಂತೇಳಿ. ನಾ ಆಗಲೇ ಹೇಳ್ದಂಗೆ ರಿಪೋರ್ಟ್ ತೋರಿಸ್ತೀನಿ, ಆಮೇಲೆ ದವಾಖಾನೆಗೆ ಏನೇನು ಹೇಳ್ಯಾರ ಅಂತೇಳಿ ನಾ ಹೇಳ್ತೀನಿ ಅಂದಲ್ರಿ. ಸರಿ ಸೋನಿ, ರಿಪೋರ್ಟ್ ಮೇಲೆ ಬಂದು ಕೂತೋಳು ಸೋನಿ. ನಮ್ಮ ಸೋನಿ ನೋಡ್ರಿ ಫ್ರೆಂಡ್ಸ, ಎಷ್ಟು ದೊಡ್ಡದಾಗ್ಯದ ಅಂತೇಳಿ. ಸೋನಿ ಅಲ್ಲಿ ನೋಡಿ, ಹಾಯ್ ಹಾಯ್ ಮಾಡು, ಹಾಯ್. ನೋಡ್ರಿ ಎಷ್ಟು ದಾಂಡಿಗೆ ಆಗ್ಯದ ಅಂತೇಳಿ. ಹೋಗು ಹೋಲ್ ರಚ್ಚೋತ್ ಮನ್ಯಾಗ ಹೊರಗೆ ಹೊರಗೆ ಹೋಗು. ಸೊ ಇದು ನೋಡ್ರಿ ನಮ್ದು ಸ್ಕ್ಯಾನಿಂಗ್ ರಿಪೋರ್ಟ್ದು ಬ್ಯಾಗ್ ರೀ, ದೊಡ್ಡ ಬ್ಯಾಗ್ ರೀ ಇದು. ಸೊ ಹೆಸರತ್ತು ಹಾಕ್ಯಾರ ನೋಡ್ರಿ ಇಲ್ಲಿ. ನಾವು ಅಲ್ಲಿ ಮೆಡಿಸ್ಕ್ಯಾನ್ದಾಗ ಮಾಡಿಸ್ಕೊಳಕ್ ಹೋಗಿದ್ದೇವೆ ರೀ ಗುಲ್ಬರ್ಗದಾಗ. ನನ್ನ ಹೆಸರ ಐಶ್ವರ್ಯ ಅಂತ ಬರ್ದಾರ ಇಲ್ಲಿ, ಯಾಕಂದ್ರೆ ನಂದು ಇಲ್ಲಿ ಇವ್ರ ಮಾಮಾತ ಆಮೇಲೆ ಮನ್ಯಾಗೆಲ್ಲ ಕರೆಯೋದು ಲಕ್ಷ್ಮಿ ಅಂತ ಕರಿತಾರ್ರಿ. ನಂದು ಸಾಲಿ ದಾಖಲದಾಗ ತಿದ್ದಿದ್ದು ಐಶ್ವರ್ಯ ಅಂತೇಳಿ ಅದ ರೀ. ಇದು ರಿಪೋರ್ಟ್ ಅದ ರೀ, ನೋಡ್ರಿ ಇಲ್ಲಿ ಕಾಣತ್ತದಲ್ರಿ ರಿಪೋರ್ಟ್. ಸ್ಕ್ಯಾನ್ ಆಗಿ ಬಂದಿ ರಿಪೋರ್ಟ್ ಅದ ರೀ. ಸ್ಕ್ಯಾನಿಂಗ್ ಮಾಡ್ಯಾರಿ, ಇನ್ನ ಬ್ಯಾರೆ ಅದ. ತಿನ್ನು ಕೂತಿನ ಅಲ್ಲೇ ಕುಂದ್ರದೆ. ರಿಪೋರ್ಟ್ ನೋಡಿ ಎದಿ ಹೊಡಿಬೇಕ್ರಿ, ಅಷ್ಟು ದೊಡ್ಡ ರಿಪೋರ್ಟ್ ಕೊಟ್ಟಾರಿ ಅವರು. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ರಿಪೋರ್ಟ್ ಎಷ್ಟು ದೊಡ್ಡ ರಿಪೋರ್ಟ್ ಅದ ಅಂತೇಳಿ. ಇದು ನೋಡಿ ಅಂತ್ರ ನಾ ಅಂತ್ರ ಗಾಬರಿ ಆಗಿ ಎದೆ ಜಲ್ ಅಂತ ಬಿಡ್ತ್ರಿ ನನಗರ, ಎದೆನೇ ಹೊಡಿತ್ರಿ, ಅಷ್ಟು ಭಯ ಆಗಿತ್ರಿ ನನಗೆ, ಏನು ಹೇಳ್ತಾರೋ ಏನಿಲ್ಲೋ ಅಂತೇಳಿ. ರಿಪೋರ್ಟ್ ನೋಡ್ರಿ ಹೆಂಗಾಗ್ಯದ ಅಮ್ಮಗೆ ನೋಡ್ರಿ, ದೊಡ್ಡದದ ಕಾಣತ್ತದಲ್ರಿ. ಇದಕ್ಕೆ ನೋಡಂತ್ರ ನನಗಂತ್ರ ಕಣ್ಣ ನೀರೇ ಬಂದಿವ್ರಿ, ಏನು ಹೇಳ್ತಾರೋ ಏನಿಲ್ಲೋ ಅಂತೇಳಿ. ಯಾಕಂದ್ರೆ ತಲೆ ಒಂದು ನನಗಂತೂ ಒಂದು ಥೋಡೆ ದಿನ ಅಂದ್ರೆ ಭೀ ಒಂದು ನಾಲ್ಕೈದು ವರ್ಷ ಐತ್ರಿ ತಲೆ ಭಾಳ ನೋಸತ್ರಿ ನನಗೆ. ಅವಾಗ ಅವಾಗ ಸ್ವಲ್ಪ ಸ್ವಲ್ಪ ನೋಸ್ತಿತ್ರಿ. ಈ ಕಡೆ ಈ ಕಡೆ ಅಂತೂ ಭಾಳ ಅಂದ್ರೆ ಭಾಳ ತಲೆ ನೋಸತ್ರಿ. ಅದ್ರ ಕಲಾಗ ಬ್ಯಾಡೆ ಬ್ಯಾಡ ಅಂತೇಳಿ ಮಾಮನೂ ಅಂದ್ರಿ, ಬ್ಯಾಡೆ ಬೇಡ, ಮಮ್ಮಿ ಬರ್ತಾಳ, ಮಮ್ಮಿ ಕೂಡ ಹೋಗು ಅಂತ ಹೇಳಿದ್ರಿ. ಅದಕ್ಕೆ ಅಕ್ಕ ಅಂತಾರ್ರಿ ಅವ್ರು ನಮ್ಮ ಅವ್ಗ, ಅಕ್ಕ ಆಗ್ಬೇಕಲ್ರಿ, ಅದಕ್ಕೆ ಅಕ್ಕ ಅಂತಾರ. ಅಕ್ಕ ಬರ್ನ ಅಕ್ಕನ ಕೂಡ ಹೋಗೋ ತೋರ್ಸ್ಕೊಂಬ ನಾನು. ಅವು ಬಂದೇಳ್ರಿ, ಅವನು ಕೂಡ ಬರ್ನ ಬರ್ನ ಅವನು ಕೂಡ ಹೋದ್ರಿ. ಒಂದಿನ ಅವ್ರು ಬಂದರು ಬರ್ನ, ಹಾಗೆ ಅವರು ಕರ್ಕೊಂಡು ಹೋದ. ಅವ್ರು ಒಂದಿನ ನಿಂತರು, ಮರುದಿನ ಹೋದ್ರಿ. ಹೋಗಿ ಅಲ್ಲಿ ಸಂಜೀವಿನಿ ಹಾಸ್ಪಿಟಲ್ಗೆ ಹೋದೆವ್ರಿ ಗುಲ್ಬರ್ಗದಾಗ. ಅಲ್ಲಿ ಹೋಗಿ ಚೆಕಪ್ ಮಾಡ್ಕೊಂಡ್ರು. ಚೆಕಪ್ ಮಾಡಿ ಬರೇ ಫಸ್ಟ್ ಗೋಳಿ ಕೊಡ್ತಾ ಅನ್ನತ್ತಿರ್ರಿ ಅವರು. ಗೋಳಿದಾಗ ನಾವು ಸಾಕು ಸಾಕಾಗಿತ್ರಿ ನನಗಂತೂ. ಗೋಳಿ ತೊಗೊಂಡು ಗೋಳಿ ತೊಗೊಂಡು ಅಲ್ಲೇ ಅವರು ಬೂಗುಳ ತಂಗಿ ಗೋಳಿ ತೊಗೊಂಡಂತ್ರ ಸಾಕು ಸಾಕಾಗಿತ್ತು ರೀ. ಯಾಕಂದ್ರೆ ಹೋಗೋದು ಇಂಜೆಕ್ಷನ್ ಮಾಡಿಸ್ಕೊಳ್ಳೋದು, ಆಮೇಲೆ ಗೋಳಿ ತಗೋದೆ ಇದೇ ನಡ್ದೈತ್ರಿ. ಅದ್ರ ಕಲಾಗೆ ಬ್ಯಾಡೇ ಬ್ಯಾಡ ಅಂದು ಮಮ್ಮಿನೂ ಬಂದಳು, ಆಮೇಲೆ ಮಾಮನೂ ಅಂದರು ಯಾಕಿರ್ಲಕ್ಕ ಹೋಗಿ ಬಾ, ಏನು ಆಗಂಗಿಲ್ಲ, ನೋಡೋಣ ಏನ್ರ ಹೊಂಡತದೇನೋ ಸ್ಕ್ಯಾನಿಂಗ್ದಾಗರ ಅಂತ ಹೇಳಿದ್ರಿ. ನನಗೆ ಇಂಥಲ್ಲಿ ಫಸ್ಟ್ ಅಂದ್ರೆ ಇಂಥಲ್ಲಿ ಹೊಡಿತದ್ರಿ ನಂಗೆ ತಲೆ, ಇದೇನು ಹೊಡೆಯಂಗಿಲ್ಲ ರೀ ನನಗೆ. ಇಂಥಲ್ಲಿ ಜಾಸ್ತಿ ಹೊಡಿತದ್ರಿ, ಇಂಥಲ್ಲಿ ಇಂಥಲ್ಲಿ. ಅದಕ್ಕೆ ಬ್ಯಾಡೇ ಬ್ಯಾಡ ಅಂದು ಮಾಮ ಕಳ್ಸಿದ್ರಿ. ಆಮೇಲೆ ಮಮ್ಮಿನೂ ಬಂದು ಕರ್ಕೊಂಡು ಮಾಡಿ ಹೋದರು. ಹೋಗ್ಕೆರೆ ಅಲ್ಲಿ ಹೋಗಿ ಅವ್ರ ಬಲ್ಲಿ ಹೋಗ್ಕೆರೆ ಸ್ಕ್ಯಾನಿಂಗ್ದು ಎಲ್ಲ ರಿಪೋರ್ಟ್ ಅಂತ ಬರ್ಕೊಂಡೇವ್ರಿ. ಇಲ್ಲಿ ಅವರು ಬರೀ ಚೆಕ್ ಮಾಡ್ತಾರೆ, ಚೆಕ್ ಮಾಡಿ ಸ್ಕ್ಯಾನಿಂಗ್ ಮಾಡ್ಕೊಳಕ್ಕೆ ಮತ್ತೊಂದು ತೊಗೊಂಡು ಕಳಿಸ್ತಾರೆ ಅವರು. ಅದಕ್ಕೆ ಅಲ್ಲಿ ಹೋಗಿ ಮಾಡಿ ನನಗಂತ್ರ ಹೇಳೇ ಬ್ಯಾಡ್ದ್ರಿ, ಅಷ್ಟು ತಲೆನೂ ನೋಸತ್ತಿತ್ತು, ಗಾಬರಿನೂ ಭಾಳ ಆಗತೈತ್ರಿ ನನಗೆ. ಭಾಳ ಅಂದ್ರೆ ಭಾಳ ಗಾಬರಿ ಆಗತೈತ್ರಿ ಫ್ರೆಂಡ್ಸ. ಯಾಕಂದ್ರೆ ಎಂದು ಅಂಥ ಸ್ಕ್ಯಾನಿಂಗ್ ಮಿಷಿನ್ ನೋಡೇ ನನಗೆ ಗಾಬರಿ ಎದೆ ಹೊಡೆದು ಬಿಡ್ತ್ರಿ, ಅಷ್ಟು ಭಯ ಆಗತ್ತಿತ್ತು. ಮಮ್ಮಿ ಒಂದು ಸ್ವಲ್ಪ ಧೈರ್ಯ ಹೇಳಿದ್ರಿ, ಎದೆ ಪಿದಿ ಏನೋ ಹೊಡ್ಕೋಬೇಡ, ಸುಮ್ಮ ಅವರು ಹಾಕ್ಬಿಡ್ತಾರ, ನೀ ಕಣ್ಣು ಮುಚ್ಕೊಂಡ್ ಮಕ್ಕೋ ಅಂತ ಹೇಳಿದ್ರಿ. ನನಗಂತ್ರ ಕಣ್ಣ ನೀರೇ ಬಂದೀವ್ರಿ. ಯಾಕಂದ್ರೆ ನಾನು ಸುಳ್ಳು ಹೇಳ್ದಂಗೆ ಅನಿಸ್ತದ್ರಿ, ಅಷ್ಟು ಭಯ ಆಗಿತ್ರಿ. ನಾನು ನೋಡಿದಿಲ್ಲ ರೀ ಅಂಥದ್ದು ಹಿಂಗೆ ಇರ್ತದ, ಹಿಂಗೆ ಹಾಕ್ತಾರ, ಹಿಂಗೆ ಇದು ಮಾಡ್ತಾರ ಅಂತೇಳಿ. ಭಾಳ ಅಂದ್ರೆ ಭಾಳ ಇದಾಗತ್ತೈತ್ರಿ ನನಗೆ, ಭಯ ಭಾಳ ಬರತೈತ್ರಿ. ಅವ್ವ ಅಂದ್ರೆ ನಮ್ಮ ಮಮ್ಮಿ ಹಂಗೆ ಹಿಂಗೆ ಮಾಡಿ ಕಳಿಸಿದ್ರಿ. ರಚ್ಚು ಗೊಬ್ಬಕಿ ಒಯ್ದಿದ್ದೇವೆ ರೀ. ರಾಧಿಕಾಗ ಮಾವ ಇಲ್ಲೇ ಇಟ್ಕೊಂಡಿರಿ ಮನ್ಯಾಗ, ಯಾಕಂದ್ರೆ ಸುಮ್ಮ ಅಲ್ಲಿ ಓಡಾಡ್ತಾರ ಮಾಡ್ತಾರ, ನಾ ಒಬ್ಬಾಕಿಗೆ ಇಟ್ಕೋತೀನಿ, ಒಬ್ಬಾಕಿ ಒಯ್ರಿ ರಚ್ಚುಗನ. ಆಕೆ ಮಮ್ಮಿನೂ ಜೋಡಿದಳಲ್ರಿ, ಅದಕ್ಕೆ ಆಕಿ ತೊಗೊಂಡು ಹೋಗಿದ್ವಿ. ಆಕಿನೂ ಅಳ್ಳಿಲ್ಲ ಕರ್ಲಿಲ್ಲ, ಏನೂ ಮಾಡ್ಲಿಲ್ರಿ. ಯಾಕಂದ್ರೆ ಅಲ್ಲಿ ಚುಕ್ಕೋಳಿಗೆ ಅಲೌಡ್ ಇದ್ದಿತ್ತಿಲ್ರಿ, ಚುಕ್ಕೋಳ ಅಂಜ್ತಾವ ಹೊರಗೆ ತೊಗೊಂಡು ಹೋಗ್ರಿ ಅಂದ್ರೆ ಮಮ್ಮಿಗೆ. ನಾನು ಒಬ್ಬಾಕನೇ ಇದ್ದ, ನನಗೆ ಕಣ್ಣು ಮುಚ್ಕೊಂಡ್ ಮಕ್ಕೋ ಅಂತ ಹೇಳಿರು. ಇಂಥಲ್ಲೊಂದು ಪಟ್ಟಿ ಕಟ್ಕೆರೆ ಮಿಷಿನ್ದ ಹಾಕಿಬಿಟ್ಟಿರ್ರಿ. ಎದೆ ಒಂದು ಸ್ವಲ್ಪ ಹಿಂಗೆ ಗಾಬ್ರಿ ಗಾಬ್ರಿ ಆಗದ್ರಿ ನನಗಂತ್ರ, ಯಾಕಂದ್ರೆ ಭಯ ಬರತೈತ್ರಿ. ಅದಕ್ಕೆ ನೋಡಿದ್ರೆ ಭಯ ಹೊಂಟಿತ್ತು. ಮತ್ತು ಅದ್ರಾಗ ಮನಗಸ್ಕೆರೆ ಮತ್ತು ಇದು ರಿಪೋ ಹಿಂಗೆ ತಲೆಗೆ ಹಣಿ ಕಟ್ಟನ ಕಣ್ಣು ಮುಚ್ಚಿ ಮಕ್ಕೋರಿ ಅಂದರು. ಅದು ಸುಯ್ ಗೊಯ್ ಅಂತೇಳಿ ಆವಾಜ್ ಬರಾಕತ್ತೈತ್ರಿ. ಹಿಂಗೆ ಜೋಲಿ ಹೋದಂಗೆ ಆತೈತ್ರಿ ಅದು. ಅಂದ್ರೆ ಕಾಟ ಮೇಲೆ ಹಾಕನ ಮುಂದಕ್ಕೆ ಹಿಂದಕ್ಕೆ ಮುಂದಕ್ಕೆ ಹಿಂದಕ್ಕೆ ಆತದತ್ರಿ ಅದು. ಆ ಹಿಂದಕ್ಕೆ ಮುಂದಕ್ಕೆ ಆಗ ಮತ್ತಿಗೆ ನನಗಂತೂ ಏನಾಗ್ತದ ಏನಿಲ್ಲೋ ಏನ ಹಿಂಗೆ ಭಯ ಭಯನೇ ಬರದ್ರಿ ಯಾಕೇನು. ಹಂಗೆ ಹಾಕ್ಯಾರೆ ಒಂದು ಏನಿಲ್ಲ ಅಂದ್ರೆ ಒಂದು ಹತ್ತು ಹದಿನೈದು ನಿಮಿಷ ಆಯ್ತು ರೀ. ಹಂಗೆ ಹತ್ತು ಹದಿನೈದು ನಿಮಿಷ ಆದ ಬಳಕ ಬಂದ್ ಕೆರೆ ಅವರು ಎಬ್ಬಿಸಿದ್ರಿ. ಎಬ್ಬಿಸಿ ಒಂದು ಎರಡು ತಾಸು ಆಗನ ರಿಪೋರ್ಟ್ ಬಂದು ತೊಗೊಂಡು ಹೋಗಂದ್ರಿ. ಒಟ್ಟ ಕಣ್ಣು ತೆರಿಬೇಡ ಅಂತ ಹೇಳಿರು. ಕಣ್ಣ ನಾನು ಅಂಜ್ಕೋತ ಅಂಜ್ಕೋತ ಮುಚ್ಚಿದ್ರಿ. ನಾನು ಒಟ್ಟ ಕಣ್ಣೇ ತೆರೆದಿಲ್ರಿ ನಾನು, ಯಾಕಂದ್ರೆ ತೀರಾ ಭಯ ಬರ್ತದ ಅಂತೇಳಿ. ತೆರೆದ್ರಿ. ತೆರೆಕೆರೆ ಆಮೇಲೆ ಹೊರಗೆ ಬಂದೆ ರೀ. ಹೊರಗೆ ಬಂದ ಅವು ಅಂದರು ಏನೋ ಆಗಲ್ಲ ಸುಮ್ ಕುಂದ್ರು, ಏನೋ ರಿಪೋರ್ಟ್ದಾಗ ಏನೋ ಬರಲ್ಲ ಅಂತೇಳಿ ಬಂದು ಮಾಡಿ ಒಂದು ಸ್ವಲ್ಪ ಒಂದು ಎರಡು ಒಂದೆರಡು ತಾಸು ಅಂದ್ರಿ ಅವರು ರಿಪೋರ್ಟ್ ಕೊಡೋಕೆ. ಎರಡು ಗಂಟೆ ಆಗ್ತದ, ಕೂತ್ಕೊರಿ ನೀವು ಎರಡು ಗಂಟೆ ಅಟ್ಟತನ ಊಟ ಪೀಟ ಏನ್ರ ಮಾಡಿ ಬರ್ರಿ ಅಂತ ಹೇಳಿದ್ರು. ಬೆಳಗ್ಗೆ ಹಾಗೆ ಹೋಗಿದ್ದೇವೆ ರೀ, ಬರೀ ಚಹಾ ಕುಡ್ದಕೆರೆ ಚಹಾ ಕುಡ್ದು ಹೋಗಿದ್ದೆವು. ಹೋಗೋಣ ಮತ್ತು ಅಲ್ಲಿಂದ ಮಮ್ಮಿ ಒಂದು ಸ್ವಲ್ಪ ನಾಷ್ಟ ಮಾಡಿಸಿದ್ರು. ಆಲೂ ಬಾತ್ ಇತ್ತು ರೀ ಅಲ್ಲಿ, ಆಲೂ ಬಾತ್ ತಿಂದ್ವಿ. ಆಮೇಲೆ ಒಂದು ಸ್ವಲ್ಪ ದೋಸೆ ತಿಂದ್ವಿ. ದೋಸೆ ತಿಂದು ಮಾಡಿ ಒಂದು ಜೀರಾ ಸೋಡಾ ಅಂದ್ರೆ ಹೊಟ್ಟೆ ಸಫಾಯಿ ಆಗ್ತದಲ್ರಿ ಸೆವೆನ್ ಅಪ್, ಅದು ತೊಗೊಂಡು ಕೆರೆ ಕುಡಿದು ಮಾಡಿ ಕೂತ್ವಿ ರೀ. ಒಂದು ತಾಸು ಕೂತ್ವಿ, ಒಂದು ತಾಸು ಆ ಕಡೆ ಈ ಕಡೆ ನಾಷ್ಟ ಮಾಡಕ್ಕೆ ಹೋಯ್ತು ರೀ. ಒಂದು ತಾಸು ಕೂತ್ವಿ. ಕೂತು ಮಾಡಿ ಹಂಗೆ ಹಿಂಗೆ ದಿನಗಳದ್ರಾಗ ರಿಪೋರ್ಟ್ ಬಂತ್ರಿ. ರಿಪೋರ್ಟ್ ತೊಗೊಂಡು ಮತ್ತು ಸಂಜೀವಿನಿ ಹಾಸ್ಪಿಟಲ್ಗೆ ಹೋದ್ವಿ ರೀ. ಅಮ್ಮಾಗ ಸಂಜೀವಿನಿ ಹಾಸ್ಪಿಟಲ್ಗೆ ಹೋದ್ವಿ. ಇದು ಕೈ ತಾಳಕ್ಕಿದ್ದನ್ನ ತರಕಿಲ್ರಿ. ಸಂಜೀವಿನಿ ಹಾಸ್ಪಿಟಲ್ಗೆ ಹೋದ್ವಿ. ಹೋಗ್ಕೆರೆ ಅಲ್ಲಿ ಅವರು ರಿಪೋರ್ಟ ಪಾಳಿ ಹಚ್ಕೆರೆ ಮಾಡಿ ರಿಪೋರ್ಟ ಚೆಕ್ ಮಾಡಿದ್ರಿ. ರಿಪೋರ್ಟ್ ಚೆಕ್ ಮಾಡಿದ್ರೆ ಆಮೇಲೆ ಬಿ ಪಿ ಚೆಕ್ ಮಾಡಿದ್ರು. ಬಿ ಪಿ ಒಂದು ಸ್ವಲ್ಪ ಕಮ್ಮಿ ಅದ, ಚೆನ್ನಾಗಿ ಊಟ ಮಾಡಿರಿ, ಟೆನ್ಷನ್ ತೊಗೊಬೇಡ ಹಂಗೆ ಹಿಂಗೆ ಅಂತ ಅವರು ಹೇಳಿದ್ರಿ. ಆಯ್ತು ರೀ ಅಂತೇಳಿ ಅವ್ರಿಗೆ ಇಷ್ಟು ಹೇಳಿ ಮಾಡಿ ಆಮೇಲೆ ರಿಪೋರ್ಟ್ ನೋಡಿದ್ರಿ. ರಿಪೋರ್ಟ್ದಾಗ ಅಷ್ಟೇನು ಏನೋ ಆಗಿಲ್ಲ ರೀ, ಪ್ರಾಬ್ಲಮ್ ಆಲಕ್ಕ ಏನೂ ಆಗಿಲ್ಲ ರೀ. ಒಂದು ಸ್ವಲ್ಪ ನರ ಇಲ್ಲಿ ನಾ ಸಿಟ್ಟಿಗೆ ಬರ್ನ, ಆಮೇಲೆ ಒಂದು ಸ್ವಲ್ಪ ಚೀರಾಡೋಣ, ಹಿಂಗೆ ತಾಪಾಯ್ತು ಸಿಟ್ಟು ಸಿಟ್ಟು ಮಾಡ್ದೇವಂದ್ರೆ ನರ ಉಬ್ಬುತ್ತದ, ಅದ್ರ ಕಲಾಗಿ ನಿಮ್ಗೆ ಅಷ್ಟು ಇದು ಆಗ್ಯದ ಅಂದ್ರೆ ನರ ಉಬ್ಬುತ್ತದತ್ರಿ. ಉಬ್ಬನ ತೆಲಿಗೆ ನುಸ್ತದ ನಿಮ್ಗೆ. ಭಾಳ ಟೆನ್ಷನ್ ತೊಲಕ್ ಹೋಗ್ಬ್ಯಾಡ್ರಿ, ಭಾಳ ಹಿಂಗೆ ಚೀರಾಡಕ್ಕೆ ಹೋಗ್ಬ್ಯಾಡ್ರಿ, ಭಾಳ ಅಳಬೇಡ್ರಿ ಹಂಗೆ ಹಿಂಗೆ ಅಂದ್ರಿ ಅವರು. ಆಯಿತು ಅಂತೇಳಿ ಕೆರೆ ಎರಡು ತಿಂಗಳದು ಗೋಳಿ ಕೊಟ್ಟಾರ್ರಿ ಅವರು. ಎರಡು ತಿಂಗಳು ಗೋಳಿ ನೋಡಿ ಅಂಜಿಕೆ ಬರ್ತದ್ರಿ ನನಗೆ. ನೋಡ್ರಿ ಎಷ್ಟು ಗೋಳಿ ಅದಾವ ಅಂತ. ಎರಡು ತಿಂಗಳು ಗೋಳಿ ಕೊಟ್ಟಾರ್ರಿ. ಒಂದು ಮೂವತ್ತು ಅರವತ್ತು ಗೋಳಿ ಅದಾವ್ರಿ. ಒಂದಿದ್ರ ಇವು ಒಂದು ಅರವತ್ತು ಗೋಳಿ ಅದಾವ್ರಿ ಬಾಕ್ಸ್ನಾಗ. ಇವು ಇಷ್ಟು ದಪ್ಪ ಅದಾವ್ರಿ ಗೋಳಿ. ಎರಡು ತೆಗ್ದೇ ತೋರಿಸ್ತೀನಿ. ಒಂದು ನಾಲ್ಕು ದಿನ ಆಯ್ತಲ್ರಿ ಗೋಳಿ ತೊಗೊಂಬಂದು. ಈಗ ರೀ ಮೂರು ಹೋಗ್ಯಾವ್ರಿ, ರಾತ್ರಿ ಒಂದೇ ರೀ. ವಾ ಹಾಂ ನೋಡ್ರಿ ಇಷ್ಟು ದಪ್ಪ ಅದಾವ್ರಿ, ಮೆತ್ತಗಿರ್ತಾವು. ನಮ್ಮ ರತ್ನ ಯಾಕೇನು ಒದರತ್ತಾಳ್ರಿ ನನಗೆ. ಸೊ ಇಷ್ಟೆಲ್ಲ ಆಯ್ತು ನೋಡ್ರಿ ನಮ್ಗೆ. ಟೋಟಲ್ ಬಿಲ್ ಬಂದ್ಕೆರೆ ಇವ್ ನಿನ್ನೆ ಸಲೈನ್ ಹಚ್ಕೊಂಡಿದ್ದು ಇದು ಎಲ್ಲ ಬಂದ್ಕೆರೆ ಒಂದು ನಾಲ್ಕು ನಾಲ್ಕೂವರೆ ಸಾವಿರ ರೂಪಾಯಿ ಬಂದದ್ರಿ ನಮ್ಮ ದವಾಖಾನೆ ಬಿಲ್. ಭಾಳ ಅಂದ್ರೆ ಭಾಳ ಬೇಜಾರು ಆಲತ್ತದ್ರಿ. ಸುಮ್ಮ ಮೊನ್ನೆ ಕಿಲೋ ಮೇಲೆ ಹತ್ತಿ ಬಿಡ್ಸಕ್ಕೆ ಹೋಗಿದ್ದು, ಅದೆಷ್ಟು ರೊಕ್ಕ ಬಂದಿವು ಅವು ಇವು ಎಲ್ಲ ಕಲಂತಿ ಒಂದು ನಾಲ್ಕೈದು ಸಾವಿರ ರೂಪಾಯಿ ಒಟ್ಟು ಖರ್ಚು ಆದವು ರೀ ನಮ್ಮ ದವಾಖಾನೆ. ಸುಮ್ಮ ಬಡ್ದಾಡದೆ ಬಡ್ದಾಡ್ದು ಬಡ್ದಾಡ್ಕೆರೆ ದವಾಖಾನಿಗೆ ಹಾಕೋದು ನೋಡ್ರಿ. ಇನ್ನು ಸಂಜಿಗೆ ಇನ್ನ ಹೋಗಿದ್ದು ಇಂಜೆಕ್ಷನ್ ತೆಗಿತಾರೋ ಇಲ್ಲ ಅದು ಗೊತ್ತಿಲ್ಲ. ಬರೀ ಬಾಂಡೆ ಅದೆಲ್ಲ ಇಟ್ಟಾರ. ವಾ ಇಷ್ಟೆಲ್ಲ ದವಾಖಾನೆ ಮೆರವಣಿಗೆ ಆಯ್ತು ನೋಡ್ರಿ ನಮ್ದು. ಮಮ್ಮಿ ಬಂದು ತೋರಿಸಿ ಮಾಡಿ ಇಟ್ಟೋದ್ರು. ಯಾಕಂದ್ರೆ ಮಾಮ ಬರ್ತಿರ್ರಿ, ಮಾಮ ಮಾಲಕರ್ದ ಕಣ್ಣು ಆಪ್ರೇಷನ್ ಆಗೈತ್ರಿ. ಅದ್ರ ಕಲಾಗೆ ಅವರು ಇಲ್ಲಿ ದನಗಳು ನೀರತ್ತ ಯಾರು ಕುಡ್ಸೋರಿಲ್ಲ ಅಂತೇಳಿ ನಮ್ಮ ಅವ್ವ ಕರೆಸಿ ನಮ್ಮ ಅವ್ವನ ಕೂಡ ಕಳಿಸಿದ್ರಿ ಅವರು. ಆಯ್ತು ನೋಡ್ರಿ, ಇವತ್ತಿನ ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ ನಾನು. ಲಾಗ ಮತ್ತೆ ಕಂಟಿನ್ಯೂ ಮಾಡೋದಾಗಲ್ಲ ರೀ, ಯಾಕಂದ್ರೆ ಕೆಲಸನೂ ಇರ್ತಾವ, ಆಮೇಲೆ ದವಾಖಾನೆಗೆ ಹೋಗೋದಿರ್ತದ. ಇದು ಬಿಚ್ಕೊಂಬಂದ್ರೆ ಬಿಚ್ಕೊಂಬರ್ತೀವಿ, ಬಿಚ್ಕೊಂಬರ್ಲಿಕ್ಕಂದ್ರೆ ಮತ್ತು ನಾಳೆಗೆ ಹಾಗೆ ಇರ್ತದೆ ರೀ ಇದು. ಇವತ್ತಿನ ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀವಿ ರೀ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.